ಲೋಕಸಭಾ ಚುನಾವಣೆ ಹತ್ರ ಬರ್ತಿದ್ದ ಹಾಗೆ ಮಾಜಿ ಸಚಿವ ವಿ ಸೋಮಣ್ಣನವರು ತುಮಕೂರಿನಲ್ಲಿ ಟೆಂಪಲ್ ರನ್ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ಒಂದು ಬ್ರೇಕಿಂಗ್ ಇದೆ ನೋಡಿ.
ಲೋಕಸಭಾ ಚುನಾವಣೆ ಹತ್ರ ಬರ್ತಿದ್ದ ಹಾಗೆ ಮಾಜಿ ಸಚಿವ ವಿ ಸೋಮಣ್ಣನವರು ತುಮಕೂರಿನಲ್ಲಿ ಟೆಂಪಲ್ ರನ್ ಮಾಡ್ತಾ ಇದ್ದಾರೆ. ಬಿಜೆಪಿ ಪಕ್ಷದ ಎಂಪಿ ಟಿಕೆಟ್ ಪ್ರಬಲ ಆಕಾಂಕ್ಷಿ ವಿ ಸೋಮಣ್ಣನವರು ತುಮಕೂರು ಜಿಲ್ಲೆಯಲ್ಲಿ ಟೆಂಪಲ್ ರನ್ ಮಾಡ್ತಾ ಇರುವಂತದ್ದು. ಶಿವರಾತ್ರಿ ದಿನ ಕೊರಟಗೆರೆ ಕ್ಷೇತ್ರದಲ್ಲಿ ವಿ ಸೋಮಣ್ಣನವರು ತಾಲೂಕಿನಲ್ಲಿರುವಂತಹ ಎಲ್ಲಾ ದೇವಾಲಯಗಳಿಗೂ ಕೂಡ ಭೇಟಿ ನೀಡಿ ಆಶೀರ್ವಾದವನ್ನ ಕೂಡ ಪಡೆದುಕೊಂಡಿದ್ದಾರೆ. ವಿವಿಧ ದೇವಾಲಯಗಳಿಗೆ ವಿ ಸೋಮಣ್ಣನವರು ಭೇಟಿ ನೀಡಿರುವಂತದ್ದು. ಹೊಳೆ ನಂಜುಂಡೇಶ್ವರ ಆಂಜನೇಯ ದರ್ಶನ ಪಡೆದಿದ್ದಾರೆ ವಿ ಸೋಮಣ್ಣನವರು. ಹಾಗೆ ವಿ ಸೋಮಣ್ಣನವರಿಗೆ ಸಂಸದ ಜಿಎಸ್ ಬಸವರಾಜ್ ಸಾಥ್ ನೀಡಿದ್ದಾರೆ. ಕೋಳಾಲ ಹೋಬಳಿಯ 10ಕ್ಕೂ ಹೆಚ್ಚು ಗ್ರಾಮಗಳಿಗೆ ಭೇಟಿ ನೀಡಿರುವಂತದ್ದು. ಚಿನ್ನಹಳ್ಳಿ ಮತ್ತು ಕೋಳಾಲ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮುಖಂಡರನ್ನು ಕೂಡ ಭೇಟಿಯಾಗಿದ್ದಾರೆ. ವಿ ಸೋಮಣ್ಣನವರು ತುಮಕೂರಿನಲ್ಲಿ ನನಗೆ ಲೋಕಸಭೆ ಬಿಜೆಪಿಯಿಂದ ನನಗೆ ಟಿಕೆಟ್ ಬೇಕು, ನಾನು ಕೂಡ ಟಿಕೆಟ್ ಆಕಾಂಕ್ಷಿ ಎನ್ನುವಂತಹ ಸಾಕಷ್ಟು ಹೇಳಿಕೆಯನ್ನ ನೀಡಿದ್ರು. ಇನ್ನೇನು ವಿ ಸೋಮಣ್ಣನವರಿಗೆ ಟಿಕೆಟ್ ಫೈನಲ್ ಅನ್ನುವಂತಹ ಮಾತುಗಳು ಕೂಡ ಕೇಳಿ ಬರ್ತಾ ಇತ್ತು. ಈಗ ವಿ ಸೋಮಣ್ಣನವರು ಶಿವರಾತ್ರಿ ಪ್ರಯುಕ್ತ ಕೊರಟಗೆರೆ ಕ್ಷೇತ್ರದಲ್ಲಿ ಎಲ್ಲಾ ದೇವಾಲಯಗಳಿಗೂ ಕೂಡ ಭೇಟಿ ನೀಡಿದ್ದಾರೆ. ಹೊಳೆ ನಂಜುಂಡೇಶ್ವರ ಆಗಿರ್ಬೋದು, ಆಂಜನೇಯ ಸ್ವಾಮಿ ದರ್ಶನ ಕೂಡ ಪಡ್ಕೊಂಡಿರುವಂತದ್ದು. ವಿ ಸೋಮಣ್ಣನವರಿಗೆ ಜಿಎಸ್ ಬಸವರಾಜು ಅವರು ಕೂಡ ಸಾಥ್ ನೀಡಿದ್ದಾರೆ.
ನೀವು ದೃಶ್ಯದಲ್ಲಿ ಕೂಡ ನೋಡ್ತಾ ಇರ್ಬೋದು, ವಿ ಸೋಮಣ್ಣನವರು ಹೊಳೆ ನಂಜುಂಡೇಶ್ವರ ಸ್ವಾಮಿ ದೇವಾಲಯಕ್ಕೆ ಭೇಟಿ ನೀಡಿ ದರ್ಶನವನ್ನ ಕೂಡ ಪಡೆದುಕೊಂಡಿದ್ದಾರೆ. ಹಾಗೆ ಆಂಜನೇಯ ದರ್ಶನವನ್ನು ಕೂಡ ವಿ ಸೋಮಣ್ಣನವರು ಪಡ್ಕೊಂಡಿರುವಂಥದ್ದು. ಹಾಗೆ ಈ ವೇಳೆ ವಿ ಸೋಮಣ್ಣನವರಿಗೆ ಬಸವರಾಜು ಅವರು, GS Basavaraju ಅವರು ಸಾಥ್ ನೀಡಿರುವಂಥದ್ದು. ಇನ್ನು ಇಂದು ಶಿವರಾತ್ರಿ ಆಗಿರೋದ್ರಿಂದ ಹೊಳೆ ನಂಜುಂಡೇಶ್ವರ ದೇವಸ್ಥಾನದಲ್ಲಿ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ಕೂಡ ಇತ್ತು. ಹೀಗಾಗಿ ವಿ ಸೋಮಣ್ಣನವರು ಕೂಡ ಭೇಟಿ ನೀಡಿ ದರ್ಶನವನ್ನ ಪಡೆದುಕೊಂಡಿದ್ದಾರೆ. ಸಹಸ್ರಾರು ಭಕ್ತರು ಕೂಡ ಈ ಒಂದು ವೇಳೆಯಲ್ಲಿ ಭಾಗಿಯಾಗಿದ್ದರು.
ಮಹಾಶಿವರಾತ್ರಿ ಶಿವನಿಗೆ ಪ್ರಿಯವಾದಂಥ ದಿನ. ನಿಷ್ಕಲ್ಮಶವಾಗಿ ಭಗವಂತನನ್ನು ಯಾವ ಭಕ್ತರು ಆಡಂಬರವಿಲ್ಲದೆ ಅವನನ್ನು ಪ್ರಾರ್ಥನೆ ಮಾಡ್ತಾರೆ, ಅವರೆಲ್ಲರಿಗೂ ಕೂಡ ಇಷ್ಟಸಿದ್ಧಿ ಆಗ್ತಕ್ಕಂಥ ಒಂದು ಸುಸಂದರ್ಭ. ಈ ಆಚಾರ ವಿಚಾರಗಳು ಸಾವಿರಾರು ವರ್ಷಗಳಿಂದ ನಡ್ಕೊಂಡು ಬಂದಿರತಕ್ಕಂಥ ಒಂದು ಪದ್ಧತಿ. ಹೊಳೆ ನಂಜುಂಡೇಶ್ವರ, ನಾನು ಮೈಸೂರಿನ ನಂಜುಂಡೇಶ್ವರ ದೇವಸ್ಥಾನ ನೋಡಿದೆ ಕಪಿಲಾ ನದಿಯಲ್ಲಿ, ನಂಜನಗೂಡಿನಲ್ಲಿ. ಅದಾದಮೇಲೆ ಇವತ್ತು ಅದೇ ಹೆಸರನ್ನು ಉಳ್ಳವರಾಗಿ ಈ ಒಂದು ಕುಗ್ರಾಮ ಪ್ರದೇಶದಲ್ಲಿ ಇಷ್ಟೊಂದು ಭವ್ಯವಾದ ದೇವಸ್ಥಾನವನ್ನು ಕಟ್ಟಿ ಸಾವಿರಾರು ಭಕ್ತರಿಗೆ ನೆಮ್ಮದಿಯನ್ನು ಕೊಡ್ತಕ್ಕಂಥ ಕೆಲಸವನ್ನು ಈ ಭಾಗದ ದೇವಸ್ಥಾನದ ಸದಸ್ಯರುಗಳು ಮತ್ತು ಭಕ್ತರು ಮಾಡಿದ್ದಾರೆ. ನನಗೆ ತುಂಬ ಸಂತೋಷ ಆಗಿದೆ. ನಾನು ಇವತ್ತು ನಮ್ಮ ನಾಯಕರಾದ ಲೋಕಸಭಾ ಸದಸ್ಯರಾದ ಬಸವರಾಜಣ್ಣವ್ರ ಜೊತೆಯಲ್ಲಿ ನಮ್ಮ ನೀಲಯ್ಯನವರು ಅನಿರೀಕ್ಷಿತವಾಗಿ ರಾತ್ರಿ ಕರೆದ ಮೇಲೆ ಬಂದ್ವಿ. ಇಲ್ಲಿ ಬಂದಾಗ ಇಲ್ಲಿ JDS ಮತ್ತು BJP ಒಂದಾದ ಮೇಲೆ ಪ್ರಾಯಶಃ ನಾವು ಇವತ್ತೇ ಸಾಂಕೇತಿಕವಾಗಿ ಬಂದು ಹೋಗೋಣ ಅಂತಂದ್ರು ಬಂದಿದ್ದೀವಿ. ಈ ಭಕ್ತರ ಸಮೂಹವನ್ನು ನೋಡಿದ್ರೆ ಭಗವಂತ ಎಲ್ಲಿದ್ದಾನೆ ಅಂತ ಯಾರಾದರೂ ಕ್ವಶನ್ ಮಾಡಿದ್ರೆ ಭಗವಂತ ಇದ್ದ ಕಡೆ ಇದ್ದಾನೆ ಅಂತ ತೋರಿಸೋದಕ್ಕೆ ಇದೊಂದು ಒಂದು ಪವಿತ್ರವಾದ ಪುಣ್ಯಸ್ಥಳ. ಈ ಪುಣ್ಯಸ್ಥಳಕ್ಕೆ ಬಂದಿರೋದು ನನ್ನ ಯಾವುದೋ ಜನ್ಮದ ಸುಕೃತ ಅನ್ನೋದನ್ನು ಹೇಳಿ ಈ ಪಾವನವಾದ ಪ್ರದೇಶಕ್ಕೆ ನಾನು ನಮ್ಮ ನಾಯಕರಾದ ಬಸವರಾಜಣ್ಣವರು ಇವತ್ತು ನಮ್ಮ ಪಕ್ಷದ ಅನೇಕ ಮುಖಂಡರು, JDSನ ಅಧ್ಯಕ್ಷರು ಮತ್ತು ನಮ್ಮ ಪಕ್ಷದ ಎಲ್ಲ ಪದಾಧಿಕಾರಿಗಳು, ಈ ಭಾಗದ ಹಿರಿಯರು, ಮುಖಂಡರುಗಳೆಲ್ಲ ಕೂಡ ಬಂದಿದ್ದೇವೆ. ನಮ್ಮ ಉದ್ದೇಶ ಇಷ್ಟೇ, ತುಂಬ ವರ್ಷದಿಂದ ತುಂಬ ನೋವನ್ನು ಅನುಭವಿಸ್ತಾ ಇರ್ತಕ್ಕಂಥ ಏನು ಎರಡು ಪ್ರದೇಶಗಳಿದೆ, ಸಾಕಷ್ಟು ಕೆಲಸಗಳನ್ನು.
ಇನ್ನು ಇದೇ ವೇಳೆ ವಿ ಸೋಮಣ್ಣನವರು ಲೋಕಸಭಾ ಚುನಾವಣೆ ಬಗ್ಗೆ ಕೂಡ ಮಾತನಾಡಿದ್ದಾರೆ. ಇದ್ರ ಬಗ್ಗೆ ಒಂದು ಬ್ರೇಕಿಂಗ್ ಇದೆ ನೋಡಿ. ತುಮಕೂರು ಲೋಕಸಭೆ ಟಿಕೆಟ್ ಯಾರಿಗೆ ನೀಡಿದ್ರು ಕೂಡ ನಾನು ಪ್ರಚಾರ ಮಾಡ್ತೀನಿ ಎನ್ನುವಂತಹ ಹೇಳಿಕೆಯನ್ನ ನೀಡಿದ್ದಾರೆ ವಿ ಸೋಮಣ್ಣನವರು. ಹೈಕಮಾಂಡ್ ತೀರ್ಮಾನಕ್ಕೆ ನಾನು ಬದ್ಧ, ಹೈಕಮಾಂಡ್ ತೀರ್ಮಾನಕ್ಕೆ ಬದ್ಧನಾಗಿ ನಾನು ಕೆಲಸ ಮಾಡ್ತೇನೆ ಅನ್ನುವಂತಹ ಹೇಳಿಕೆಯನ್ನ ನೀಡಿದ್ದಾರೆ ವಿ ಸೋಮಣ್ಣನವರು ಕೊರಟಗೆರೆಯಲ್ಲಿ. ದೇಶದ ಸಂಸ್ಕೃತಿ ಉಳಿವಿಗಾಗಿ ಬಿಜೆಪಿ ಮತ್ತೆ ಅಧಿಕಾರಕ್ಕೆ ಬರಬೇಕು, ಮೋದಿ ಮತ್ತೊಮ್ಮೆ ಪ್ರಧಾನಿಯಾದ್ರೆ ದೇಶದ ಅಭಿವೃದ್ಧಿ ಸಾಧ್ಯ ಎನ್ನುವಂತಹ ಹೇಳಿಕೆಯನ್ನ ನೀಡಿದ್ದಾರೆ. ವಿ ಸೋಮಣ್ಣನವರು ಕೂಡ ತುಮಕೂರು ಬಿಜೆಪಿ ಲೋಕಸಭಾ ಚುನಾವಣೆಯಲ್ಲಿ, ತುಮಕೂರು ಲೋಕಸಭಾ ಚುನಾವಣೆ ಬಿಜೆಪಿಯ ಪ್ರಬಲ ಟಿಕೆಟ್ ಆಕಾಂಕ್ಷಿ, ಹಾಗೆ ಬಿಜೆಪಿಯಲ್ಲಿ ಫೈನಲ್ ಫೈಟ್ ಕೂಡ ನಡೀತಾ ಇರುವಂತದ್ದು.
JC Madhuswamy ಅವರಾಗಿರ್ಬೋದು, ಹಾಗೆ ವಿ ಸೋಮಣ್ಣನವರಾಗಿರ್ಬೋದು, ಹಾಗೆ SP Chidanand ಅವರಾಗಿರ್ಬೋದು. ಇನ್ನು ಸಾಕಷ್ಟು ಮಾತುಗಳು ಏನ್ ಕೇಳಿ ಬರ್ತಾ ಇದೆ ಅಂದ್ರೆ, SP Chidanand ಅವ್ರಿಗೆ ಹೈಕಮಾಂಡ್ ಮಣೆ ಹಾಕುತ್ತೆ, SP Chidanand ಅವರಿಗೆ ತುಮಕೂರು ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿಯಿಂದ ಟಿಕೆಟ್ ಸಿಗುತ್ತದೆ ಅನ್ನುವಂತಹ ಮಾತುಗಳು ಕೇಳಿ ಬರ್ತಾ ಇರುವಂತದ್ದು. ಹಾಗೆ JC Madhuswamy ಅವರು ಕೂಡ ನಾನು ಕೂಡ ಪ್ರಬಲ ಟಿಕೆಟ್ ಆಕಾಂಕ್ಷಿ ಎನ್ನುವಂತಹ ಹೇಳಿಕೆಯನ್ನ ನೀಡ್ತಾ ಇದ್ದಾರೆ. ವಿ ಸೋಮಣ್ಣನವರು ತುಮಕೂರಿನಲ್ಲಿ ಸ್ಪರ್ಧೆ ಮಾಡುವುದು JC Madhuswamy ಅವರಿಗೆ ಇಷ್ಟ ಇಲ್ಲ. ಯಾಕಂದ್ರೆ ಮೊದಲನೇದಾಗಿ ವಿ ಸೋಮಣ್ಣನವರಿಗೆ ತುಮಕೂರಿನಲ್ಲಿ ಏನೇನು ಅಡ್ಡಿ ಇದೆ ಅನ್ನೋದನ್ನ ನಾವು ನೋಡೋಣ. ವಿ ಸೋಮಣ್ಣನವರು ಮೊದಲನೇದಾಗಿ ಈ ಜಿಲ್ಲೆಯವರಲ್ಲ, ತುಮಕೂರಿನ ಜಿಲ್ಲೆಯವರಲ್ಲ. ಹಾಗೆ ಸ್ಥಳೀಯ ಆಕಾಂಕ್ಷಿಗಳ ದಂಡೆ ಇದೆ ತುಮಕೂರಿನಲ್ಲಿ. SP Chidanand ಆಗಿರ್ಬೋದು, JC Madhuswamy ಆಗಿರ್ಬೋದು, ಹಾಗೆ ಹುಲಿನಾಯ್ಕರ್ ಆಗಿರ್ಬೋದು, ಇನ್ನು ಜಿ ಪರಮೇಶ್ವರ್ ಆಗಿರ್ಬೋದು, ಡಾಕ್ಟರ್ ಪರಮೇಶ್ವರ್ ಅವರು. ಸೊ ಹೀಗಾಗಿ ಸಾಕಷ್ಟು ಸ್ಥಳೀಯ ಆಕಾಂಕ್ಷಿಗಳ ದಂಡೆ ಇರೋದ್ರಿಂದ ಬೇರೆ ಕಡೆಯಿಂದ ಬಂದು ನಾನು ತುಮಕೂರು ಜಿಲ್ಲೆಯಲ್ಲಿ ನಾನು ಟಿಕೆಟ್ ಬೇಕು, ನಾನು ಸ್ಪರ್ಧೆ ಮಾಡ್ತೀನಿ ಅಂದ್ರೆ ಸ್ಥಳೀಯ ನಾಯಕರೇ ಇದಕ್ಕೆ ವಿರೋಧವಾಗಿ ನಿಲ್ತಾರೆ. ಸದ್ಯ ವಿ ಸೋಮಣ್ಣನವರಿಗೆ ಸಾಥ್ ನೀಡ್ತಾ ಇರುವಂತದ್ದು GS Basavaraj ಅವರು. ಇನ್ನು ಸೋಮಣ್ಣಗೆ ಏನಾದ್ರೂ ಹೈಕಮಾಂಡ್ ಮಣೆ ಹಾಕಿ ತುಮಕೂರಿನಲ್ಲಿ ಏನಾದ್ರೂ ಟಿಕೆಟ್ ಕೊಟ್ರೆ ಸ್ಥಳೀಯ ನಾಯಕತ್ವದ ಶಕ್ತಿಗೆ ಪ್ರಶ್ನೆ ಆಗುತ್ತೆ. ಯಾಕಂದ್ರೆ ಸ್ಥಳೀಯ ನಾಯಕರು ಸಾಕಷ್ಟು ಕೆಲಸವನ್ನ ಮಾಡಿದ್ದಾರೆ, ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳನ್ನು ಕೂಡ ಮಾಡಿದ್ದಾರೆ. ಈಗ ಬೇರೆಯವ್ರಿಗೆ ಈ ಒಂದು ಜಿಲ್ಲೆಯಲ್ಲಿ ಕೊಡ್ತೀವಿ ಟಿಕೆಟ್ ಅಂತ ಅಂದ್ರೆ ಇಲ್ಲಿನ ಸ್ಥಳೀಯ ಆಕಾಂಕ್ಷಿಗಳು ಏನ್ ಮಾಡ್ಬೇಕು? ಇನ್ನು ಒಂದ್ ವೇಳೆ ಸೋಮಣ್ಣನವ್ರಿಗೆ ಏನಾದ್ರೂ ತುಮಕೂರಿನಲ್ಲಿ ಟಿಕೆಟ್ ಕೊಟ್ರೆ ಬಿಜೆಪಿದ ಮೈತ್ರಿ ಅಭ್ಯರ್ಥಿಯಾಗಿ ಮತಗಳು ಹಂಚಿಕೆ ಆಗುವ ಸಾಧ್ಯತೆ ಅಂತೂ ಇದ್ದೇ ಇದೆ. ಹಾಗೆ ಭಿನ್ನಮತ ಕೂಡ ಸ್ಫೋಟ ಆಗುತ್ತೆ. ಇದುವರೆಗೆ ಜಿಲ್ಲೆಯಲ್ಲಿ ದುಡಿದವರ ಕಡೆಗಣನೆ ಮಾಡ್ದಂಗಾಗುತ್ತೆ. ಹಾಗೆ ಕಾರ್ಯಕರ್ತರು ಕೂಡ ಅಸಮಾಧಾನವನ್ನ ಈಗಾಗಲೇ ಹೊರ ಹಾಕ್ತಾ ಇದ್ದಾರೆ. ಹಾಗೆ ಮತ್ತೊಂದು ಅಡ್ಡಿ ನೋಡೋದಾದ್ರೆ ನಾವು ಗುಬ್ಬಿ ವಿಧಾನಸಭಾ ಕ್ಷೇತ್ರಕ್ಕೆ ಈ ಹಿಂದೆ ವಿ ಸೋಮಣ್ಣನವರು ಪುತ್ರ ಅರುಣ್ ಸೋಮಣ್ಣನವರನ್ನ ಕರೆತರುವ ಪ್ರಯತ್ನವನ್ನ ನಡೆಸಿದ್ರು. ಸೊ ಇದೊಂದು ಅಡ್ಡಿ ಇರುವಂತದ್ದು ವಿ ಸೋಮಣ್ಣನವ್ರಿಗೆ ಈಗ. ಹಾಗೆ ವಿ ಸೋಮಣ್ಣನವರಿಗೆ ಸಂಸದ GS Basavaraju ಹಾಗೆ ಹೆಬ್ಬಾಕ ರವಿಶಂಕರ್ ಹೊರತುಪಡಿಸಿ ಉಳಿದ ಯಾವ ನಾಯಕರ ಬಲವೂ ಕೂಡ ಇಲ್ಲ, ಯಾರ ಬೆಂಬಲವೂ ಕೂಡ ಇಲ್ಲ ವಿ ಸೋಮಣ್ಣನವರಿಗೆ. ಸಂಸದ GS Basavaraj ಅವರು ಹಾಗೆ ಬಿಜೆಪಿ ಜಿಲ್ಲಾಧ್ಯಕ್ಷರಾದ ಹೆಬ್ಬಾಕರ್ ರವಿಶಂಕರ್ ಅವರ ಬೆಂಬಲ ಮಾತ್ರ ಇರುವಂತದ್ದು. ಹಾಗೆ ತುಮಕೂರಿನಲ್ಲಿ ಲಿಂಗಾಯತ ಸಮುದಾಯಕ್ಕೆ ಮತದ ಬಲವಿದೆ. ಇನ್ನು ನೋಡೋದಾದ್ರೆ ವಿ ಸೋಮಣ್ಣನವರು ಕೂಡ ಲಿಂಗಾಯತ ಸಮುದಾಯದವರು, ಹಾಗೆ JC Madhuswamy ಅವರು ಕೂಡ ಲಿಂಗಾಯತ ಸಮುದಾಯದವರು.
ಜೊತೆಗೆ OBCಯ ಪ್ರಬಲ ಕೂಡ ಇರುವಂಥದ್ದು. ಸೊ ಹೀಗಾಗಿ OBC ಪ್ರಬಲ ಕೂಡ ಇರೋದ್ರಿಂದ SP Chidanand ಅವರು ನಾನು ಕೂಡ ಆಕಾಂಕ್ಷಿ ಅಂತ ಹೇಳ್ತಾ ಇದ್ದಾರೆ. ಸೊ ಹೀಗಾಗಿ ಏನಾದರೂ ಹೈಕಮಾಂಡ್ SP Chidanand ಅವರಿಗೆ ಮಣೆ ಹಾಕುತ್ತಾ, OBC ವರ್ಗಕ್ಕೆ ಟಿಕೆಟ್ ಕೊಡುತ್ತಾ ಬಿಜೆಪಿ ಹೈಕಮಾಂಡ್ ಅನ್ನುವಂಥದ್ದು. ಹಾಗೆ ವಿ ಸೋಮಣ್ಣ ಸ್ಪರ್ಧೆಗೆ ಸಂಸದ GS Basavaraju ಹಾಗೂ ಜಿಲ್ಲಾಧ್ಯಕ್ಷ ರವಿಶಂಕರ್ ಹೆಬ್ಬಾಕ ಬೆಂಬಲವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಆದರೆ ಇನ್ನುಳಿದ ನಾಯಕರಿದ್ದಾರಲ್ಲ ಬಿಜೆಪಿ ಮುಖಂಡರು, ತುಮಕೂರು ಗ್ರಾಮಾಂತರ ಶಾಸಕ ಬಿ ಸುರೇಶ್ ಗೌಡ ಅವರಾಗಿರ್ಬೋದು, ಹಾಗೆ ತುರುವೇಕೆರೆ ಮಾಜಿ ಶಾಸಕ ಮಸಾಲಾ ಜೈರಾಮ್, ತಿಪಟೂರು ಮಾಜಿ ಶಾಸಕ BC Nagesh, ಹಾಗೆ ಇನ್ನೂ ಹಲವು ನಾಯಕರು, ಗುಬ್ಬಿ ಮುಖಂಡ SD Dilip Kumar, ಇವರು ಯಾರು ಕೂಡ ವಿ ಸೋಮಣ್ಣನವ್ರಿಗೆ ಬೆಂಬಲವನ್ನ ನೀಡ್ತಾ ಇಲ್ಲ. ಈ ಎಲ್ಲಾ ಪ್ರಬಲ ನಾಯಕರ ವಿರೋಧವಿದೆ ವಿ ಸೋಮಣ್ಣನವರಿಗೆ. ಸೊ ಹೀಗಾಗಿ ವಿ ಸೋಮಣ್ಣನವರು ನಾನು ಹೈಕಮಾಂಡ್ ತೀರ್ಮಾನಕ್ಕೆ ಬದ್ಧನಾಗಿ ಕೆಲಸ ಮಾಡ್ತೇನೆ, ಯಾರಿಗೆ ಟಿಕೆಟ್ ಕೊಟ್ಟರೂ ಕೂಡ ನಾನು ಪ್ರಚಾರ ಮಾಡ್ತೇನೆ ಎನ್ನುವಂತಹ ಹೇಳಿಕೆಯನ್ನ ನೀಡಿದ್ದಾರೆ. ಇದ್ರ ಬಗ್ಗೆ ಒಂದು ಮಾತನಾಡಿದ್ದಾರೆ, ನೋಡೋಣ.
55 ವರ್ಷ ರಾಜಕಾರಣ ಮಾಡಿದ್ದೀನಿ, ಅಣ್ಣ ಅವರು 55 ವರ್ಷ ಮಾಡವ್ರೆ. ಒಂದಕ್ಕಿಂತ ಒಂದು ಎತ್ತಿನ ಗಾಡಿ ಜೋರಿದೆ. ಹಂಗಾಗಿ ನಾವು ಇಲ್ಲಿ ಬಂದಿರೋದು ಭಗವಂತ ನೋಡೋಕ್ಕೆ.
ಸರ್, ಪ್ರಚಾರ ಮಾಡ್ತಿದ್ದಾರೆ ಕೊಡಿಯಿಂದ, ಹಬ್ಬದ ದಿವಸ ಮಾಡ್ತಾ, ಹಬ್ಬದ ದಿವಸ ಸ್ಟಾರ್ಟ್ ಮಾಡಿದ್ದಾರೆ ಅಂತ.
ಪ್ರಚಾರ ಪಕ್ಷಕ್ಕೆ ಒಂದು ನಿಮಿಷ ತಾಳಿ. ಹೌದು, ಪಕ್ಷಕ್ಕೆ ನರೇಂದ್ರ ಮೋದಿ ಅವರು ಈ ದೇಶಕ್ಕೆ ಈ ಸತ್ ಸಂಪ್ರದಾಯಗಳನ್ನು ನೋಡಿದ್ರೆ ಯಾರು ಬೇಡ ಅಂತ ಹೇಳಿ, ಈ ಸತ್ ಸಂಪ್ರದಾಯಗಳನ್ನು ಜೀವಂತವಾಗಿ ಇನ್ನೂ ನೂರಾರು ವರ್ಷಗಳ ಕಾಲ ಉಳಿಸೋದಕ್ಕೋಸ್ಕರವಾಗಿ ನರೇಂದ್ರ ಮೋದಿ ಬೇಕು ಅನ್ನೋದನ್ನ ನಾನು ಹೇಳ್ತಾ ಇಲ್ಲ, ಎಲ್ಲ ಭಕ್ತರು ಹೇಳ್ತಾ ಇದ್ದಾರೆ, ನೀವು ಕೂಡ ಹೇಳ್ತಾ ಇದ್ದೀರಿ. ನಿಮ್ಮ ಆತ್ಮದಲ್ಲಿರೋದು ಅದೇ ಆಗಿದೆ. ನಾನು ನನ್ನ ಪಕ್ಷದ ಪರವಾಗಿ ನಾನು ಹೇಳ್ತಾ ಇರೋದು ಸತ್ಯ. ಟಿಕೆಟ್ ಯಾರು ಕೊಟ್ಟರು ಪರವಾಗಿಲ್ಲ, ಈ ದೇಶಕ್ಕೆ ಮತ್ತೊಮ್ಮೆ ನರೇಂದ್ರ ಮೋದಿಯವರು ಮೂರನೇ ಬಾರಿಗೆ ಪ್ರಧಾನಿ ಆಗಬೇಕು. ಇಲ್ಲಿ ಏನು ಹೊಳೆ ನಂಜುಂಡೇಶ್ವರ ಈ ಪವಿತ್ರವಾದ ಸ್ಥಳದಲ್ಲಿ ಸಾವಿರಾರು ಜನ ಸೇರಿದ್ದಾರೆ. ಮುಂದಿನ ದಿನಗಳೆಲ್ಲದು ಲಕ್ಷಾಂತರ ಜನರೇ ಆಗಬೇಕು ಮತ್ತು ಬೇಕಾಗಿರೋ ಮೂಲಭೂತ ಸೌಕರ್ಯಗಳಿಗೆ ಹೆಚ್ಚಿನ ಆದ್ಯತೆ ಕೊಡಬೇಕು. ಆ ನಿಟ್ಟಿನಲ್ಲಿ ನಾವು ಚಿಂತನೆ ಮಾಡ್ತೀವಿ. ನಮಸ್ಕಾರ.
ಇನ್ನು ವಿ ಸೋಮಣ್ಣನವರು ಕೊರಟಗೆರೆಯಲ್ಲಿ ದೇವಾಲಯಗಳಿಗೆ ಭೇಟಿ ನೀಡಿದ ವೇಳೆಯಲ್ಲಿ ಈ ಒಂದು ಹೇಳಿಕೆಯನ್ನ ನೀಡಿರುವಂಥದ್ದು. ಹಾಗೆ ದೇಶದ ಸಂಸ್ಕೃತಿ ಉಳಿವಿಗೆ ಬಿಜೆಪಿ ಮತ್ತೆ ಅಧಿಕಾರಕ್ಕೆ ಬರಬೇಕು, ಮೋದಿ ಮತ್ತೊಮ್ಮೆ ಪ್ರಧಾನಿ ಆದರೆ ಮಾತ್ರ ದೇಶದ ಅಭಿವೃದ್ಧಿ ಸಾಧ್ಯ ಎನ್ನುವಂತಹ ಹೇಳಿಕೆಯನ್ನ ನೀಡಿದ್ದಾರೆ ವಿ ಸೋಮಣ್ಣನವರು. ಕೊರಟಗೆರೆಯಲ್ಲಿ ಮಾಜಿ ಸಚಿವ ವಿ ಸೋಮಣ್ಣನವರು ದೇವಾಲಯಗಳಿಗೆ ಭೇಟಿ ನೀಡಿದ ವೇಳೆ ದರ್ಶನ ಪಡೆದ ನಂತರ ಲೋಕಸಭಾ ಚುನಾವಣೆಯ ಬಗ್ಗೆ ಕೂಡ ಮಾತನಾಡಿರುವಂತದ್ದು. ಇನ್ನು ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರಧಾನ ಸಂಪಾದಕರಾದ ಗುರುಪ್ರಸಾದ್. ಆ ಗುರುಪ್ರಸಾದ್, ಇಂದು ವಿ ಸೋಮಣ್ಣನವರು ಶಿವರಾತ್ರಿ ಹಬ್ಬದ ಪ್ರಯುಕ್ತ ತುಮಕೂರಿನ ದೇವಾಲಯಗಳಿಗೆ ಭೇಟಿ ನೀಡಿರುವಂತದ್ದು ಕೊರಟಗೆರೆಯಲ್ಲಿ. ಸೊ ಇದೇನಾದ್ರೂ ಲೋಕಸಭಾ ಚುನಾವಣೆಗೆ ನಡೆಸ್ತಾ ಇರುವಂತದ್ದ ಟೆಂಪಲ್ ರನ್ ಅಂತ?
ಅಫ್ಕೋರ್ಸ್ ಅವನ ಚುನಾವಣೆ ಅಂತನಾದ್ರೂ ಆಗ್ಲಿ ಅಥವಾ ತಮ್ಮ ಕೆಲಸಗಳೇನಾದ್ರೂ ಆಗ್ಬೇಕಾದ್ರೂ ದೇವರ ಮೊರೆ ಹೋಗುವಂಥದ್ದು ಸರ್ವೇ ಸಾಮಾನ್ಯ ಹಿಂದೂ ಸಂಪ್ರದಾಯದಲ್ಲಿ.
ಹ್ಮ್ ಹಾ
ಅದರಲ್ಲೂ ಕೂಡ ಇವತ್ತು ಶಿವರಾತ್ರಿ ಹಬ್ಬ, ಆಚರಣೆ, ಜಾಗರಣೆ ಎಲ್ಲ ಕೂಡ ಇದೆ.
ಹ್ಮ್ ಹ್ಮ್
ಸೋಮಣ್ಣ ಅವರು ಈ ಹಿಂದೆ ಕೂಡ ಶಾಸಕರಾಗಿದ್ದಾಗ, ಪರಿಷತ್ತಲ್ಲಿದ್ದಾಗ, ರಾಜಕಾರಣಿ ಆಗಿರ್ಲಿ ಆಗಿಲ್ಲದೆ ಇರ್ಲಿ, ಮಠಗಳಿಗೆ ಭೇಟಿ ಕೊಡುವಂಥದ್ದು, ದೇವಸ್ಥಾನಗಳಿಗೆ ಭೇಟಿ ಕೊಡುವಂಥದ್ದು ಅವರ ರುಟೀನ್ ಕೆಲಸಗಳಲ್ಲಿ ಇದ್ದೇ ಇತ್ತು.
ಹ್ಮ್
ಹಾಗಾಗಿ ಆ ನಿಮಿತ್ತವಾಗಿ ಭೇಟಿ ಕೊಟ್ಟಿದ್ದಾರೆ ಅನ್ನುವಂಥದ್ದಂದ್ರೆ ಬಹುಶಃ ಸಂಶಯ ಬರುತ್ತೆ ಎಲ್ರಿಗೂ. ಇದು ಚುನಾವಣೆಯ ನಿಮಿತ್ತವೇ ತಾಲೂಕುಗಳಿಗೆ ಭೇಟಿ ಕೊಡುವಂಥದ್ದು, ತಾಲೂಕಿನ ಜನರುಗಳ ಮತದಾರರ ನಾಡಿ ಮಿಡಿತ ತಿಳ್ಕೊಳ್ಳುವಂಥದ್ದು, ಆ ಒಂದು ನೆಪದಲ್ಲೇನೆ ಮುಖಂಡರುಗಳ ಭೇಟಿ ಮಾಡುವಂಥದ್ದು, ಹಲವು ಧರ್ಮಗಳ ಹಲವು ಸಮುದಾಯಗಳ ಮುಖಂಡರನ್ನ ಭೇಟಿ ಮಾಡುವಂಥದ್ದು, ಇದೆಲ್ಲವೂ ಕೂಡ ಒಂದು ಪಕ್ಷದ ಅಥವಾ ಒಬ್ಬ ಅಭ್ಯರ್ಥಿಯ ಒಬ್ಬ ಆಕಾಂಕ್ಷಿಯ ಸ್ಟ್ರಾಟಜಿಗಳು.
ಹ್ಮ್ ಹಾ
ಸೊ ಆ ಸ್ಟ್ರಾಟಜಿಯನ್ನೇ ಸೋಮಣ್ಣ ಇಲ್ಲಿ ಮಾಡ್ತಾ ಇದ್ದಾರೆ ಅಂತ ಹೇಳಬಹುದು. ನೋಡಿ, ಕೊರಟಗೆರೆ ಕ್ಷೇತ್ರಕ್ಕೆ ಭೇಟಿ ಕೊಟ್ಟಿದ್ದಾರೆ. ಕೊರಟಗೆರೆ ಕ್ಷೇತ್ರ ಕಾಂಗ್ರೆಸ್ ಅಭ್ಯರ್ಥಿ ಡಾಕ್ಟರ್ ಜಿ ಪರಮೇಶ್ವರ್ ಜಯಗಳಿಸಿರುವಂತಹ ಕ್ಷೇತ್ರ.
ಪರಮೇಶ್ವರ್, ಹೌದು. ಹ್ಮ್
ಜೊತೆಗೆ ಅಲ್ಲಿ ಸಾಕಷ್ಟು ಮತಗಳು, SC ST OBC ಮತಗಳು ನಿರ್ಣಾಯಕವಾಗಿರುವಂತದ್ದು.
ಹ್ಮ್ ಹಾ
ಲೋಕಸಭೆಗೆ ಅಲ್ಲಿ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಒಟ್ಟಾರೆ ಈ ಸ್ಪರ್ಧೆ ಖಚಿತ ಆದ್ರೆ, ಟಿಕೆಟ್ ಏನಾದ್ರೂ ಖಚಿತ ಆದ್ರೆ ಖಂಡಿತವಾಗಿಯೂ ಕೂಡ ಮತ್ತಷ್ಟು ಇಲ್ಲಿ ಓಡಾಟಗಳು ಜಾಸ್ತಿ ಆಗ್ತವೆ. ಸೊ ಇದು ಸೋಮಣ್ಣ ಭಾಗಶಃವಾಗಿ ರಾಜಕೀಯ ಪ್ರೇರಿತ ಅಲ್ಲದ ಭೇಟಿ ಆಗಿದ್ರೆ GS Basavaraj ಅವ್ರನ್ನ ಜೊತೆ ಕರ್ಕೊಂಡು ಓಡಾಡ್ಲಿಕ್ಕೆ ಸಾಧ್ಯ ಇರ್ಲಿಲ್ಲ.
ಹ್ಮ್
ಅವ್ರ ಕುಟುಂಬ ಸಮೇತರಾಗಿ ಬಂದು ಹೋಗ್ತಾ ಇದ್ರು. ಆದ್ರೆ ಇಲ್ಲಿ GS Basavaraj ಸಾಥ್ ಕೊಟ್ಟಿದ್ದಾರೆ, ಅನೇಕ ಬಿಜೆಪಿ ನಾಯಕರು ಸಾಥ್ ಕೊಟ್ಟಿದ್ದಾರೆ ಅಂತಂದ್ರೆ ಬಹುಶಃ ಇಲ್ಲಿ ರಾಜಕೀಯ ಇದೆ ಅನ್ನುವಂಥದ್ದು ಎಲ್ರಿಗೂ ಕೂಡ ಸ್ಪಷ್ಟವಾಗುತ್ತೆ. ಸೋಮಣ್ಣ ಅವ್ರು ಏನೇ ಹೇಳೋದು ಕೂಡ ಸದ್ಯದ ಎಲ್ಲ ಕೆಲಸ ರಾಜಕೀಯ ಪ್ರೇರಿತವಾಗಿದೆ ಅಂತ. ನೋಡಿ, ಅವರು ಇವತ್ತು ಕೋಳಾಲ ಹೋಬಳಿ ಸುಮಾರು 10ಕ್ಕೂ ಹೆಚ್ಚು ಗ್ರಾಮಗಳಿಗೆ ಭೇಟಿ ಕೊಟ್ಟಿರುವಂತದ್ದು.
ಹ್ಮ್
ಚಿನ್ನಹಳ್ಳಿ ಕೋಳಾಲ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಮುಖಂಡರನ್ನ ಭೇಟಿ ಮಾಡಿ ಮಾತನಾಡಿದ್ದಾರೆ, ಚರ್ಚೆ ನಡೆಸಿದ್ದಾರೆ. ನಿಮ್ಮೆಲ್ಲರ ಸಹಕಾರ ನನಗೆ ಇರಬೇಕು ಅನ್ನುವಂಥ ಮಾತುಗಳನ್ನು ಕೂಡ ಆಡಿರ್ತಾರೆ. ಸೊ ಇಲ್ಲಿ ಪ್ರಮುಖವಾಗಿ ಕಂಡು ಬರುವಂತದ್ದು, ಟಿಕೆಟ್ ಯಾರಿಗೇ ಕೊಟ್ಟರು ಕೂಡ ನಾನು ಪ್ರಚಾರ ಮಾಡ್ತೀನಿ ಅನ್ನುವಂಥ ಮಾತನ್ನು ಕೂಡ ಸೋಮಣ್ಣ ಇಲ್ಲಿ ಹೇಳಿದ್ದಾರೆ ಅಂತಂದ್ರೆ, ಟಿಕೆಟ್ ಯಾರಿಗೆ ಕೊಟ್ಟರು ಕೂಡ ಅಂದ್ರೆ ಈಗಾಗಲೇ ನಾವು ನಿನ್ನೆ ಅಷ್ಟೇ ಒಂದು ಸುದ್ದಿಯನ್ನ ಬ್ರೇಕ್ ಮಾಡಿದ್ವಿ nammakarnatakaTVಯಿಂದ, ಬಿಜೆಪಿ ಟಿಕೆಟ್ ಫೈನಲ್ ಫೈಟ್ ಯಾರಿಗೆ ಅನ್ನುವಂಥದ್ದು.
ಹ್ಮ್
3 ಜನ ಅಖಾಡದಲ್ಲಿದ್ದಾರೆ. ಒಂದು ಮಾಜಿ ಸಚಿವ JP Madhuswamy ಮತ್ತು ಮಾಜಿ ಸಚಿವ vsomanna. ಇವರಿಬ್ಬರ ಗಿಂತಲೂ ಹೆಚ್ಚಾಗಿ OBC ವರ್ಗದಿಂದ OBC ಮೋರ್ಚಾದ ಕಾರ್ಯಕಾರಿಣಿಯ ಸದಸ್ಯ SP Chidanand ಅವರು ಕೂಡ ರೇಸ್ನಲ್ಲಿದ್ದಾರೆ.
SP Chidanand.
ಮೂರು ಜನ ಮೂರು ರೀತಿಯಲ್ಲಿ ಹೈಕಮಾಂಡ್ ನಾಯಕರಿಗೆ, ರಾಜ್ಯ ನಾಯಕರುಗಳಿಗೆ ಟಚ್ ನಲ್ಲಿದ್ದಾರೆ ಅನ್ನೋದನ್ನ nammakarnatakaTV ಚೆಕ್ ಮಾಡಿತ್ತು. ಅದರಂತೆಯೇ ಸೋಮಣ್ಣ ಟಿಕೆಟ್ಗಾಗಿ ಲಾಬಿ ಇಲ್ಲದೆ ಇದ್ರೆ ಅಥವಾ ಟಿಕೆಟ್ಗಾಗಿ ಅಪೇಕ್ಷೆ ಇಲ್ಲದೆ ಹೋದ್ರೆ ಬಹುಶಃ ಈ ಭೇಟಿ ಕಳೆದ ವರ್ಷ ಯಾಕೆ ಮಾಡಿರ್ಲಿಲ್ಲ, ಎಲ್ಲವೂ ಕೂಡ ಹಾಗೆ ಆಗ್ಬೇಕಾಗಿತ್ತಲ್ವಾ ಅನ್ನೋ ಒಂದು ಪ್ರಶ್ನೆ ಬರುತ್ತೆ. ಎಸ್, ಅಫ್ಕೋರ್ಸ್ ಸೋಮಣ್ಣ ಇವತ್ತು ಆ ಕೊರಟಗೆರೆ ತಾಲೂಕಲ್ಲಿ ಅನೇಕ ಕಡೆ ಭೇಟಿ ಕೊಟ್ಟಿರುವಂತದ್ದು ಒಂದು ರಾಜಕೀಯದ ಲಾಭಕ್ಕಾಗಿನೇ. ಗೊತ್ತಿಲ್ಲ ಟಿಕೆಟ್ ಯಾರಿಗೆ ಕೊಡ್ತಾರೆ ಅನ್ನುವಂಥದ್ದು ಫೈನಲ್ ಆಗಿ ಹೈಕಮಾಂಡ್ ಡಿಸೈಡ್ ಮಾಡುತ್ತೆ. ಇನ್ನು ಕೆಲವೇ ದಿನ ಅಷ್ಟೇ ಬಾಕಿ ಇದೆ. ಇನ್ನು 2-3 ದಿನದಲ್ಲಿ ಒಂದು 15 ಕ್ಷೇತ್ರಗಳಿಗೆ ಟಿಕೆಟ್ ಅನ್ನ ಘೋಷಣೆ ಮಾಡಬಹುದು. ಅದರಲ್ಲಿ ತುಮಕೂರು ಕೂಡ ಒಂದಾಗಿರಬಹುದು. ಯಾರಿಗೆ ಸಮಾಧಾನ ಮಾಡ್ತಾರೆ, ಯಾರಿಗೆ ಅಸಮಾಧಾನ ಆಗುತ್ತೆ ಗೊತ್ತಿಲ್ಲ. ಯಾರಿಗೆ ಕೊಟ್ಟರು ಕೂಡ 3 ಜನದಲ್ಲಿ ಇಬ್ಬರಿಗೆ ಅಸಮಾಧಾನ ಆಗೋದು ಅಂತ ಸತ್ಯ. ಅದನ್ನ ಬಿಜೆಪಿ ಯಾವ ರೀತಿಯಾಗಿ ಸಂಭಾಳಿಸ್ಕೊಂಡು ಹೋಗುತ್ತೆ ಗೊತ್ತಿಲ್ಲ. ಸೊ ಈ ನಿಟ್ಟಿನಲ್ಲಿ ಬಿಜೆಪಿ ಪಕ್ಷದ ಹೈಕಮಾಂಡ್ ಹೇಳದ ಹಾಗೆ ನಾನು ಮಾಡ್ತೀನಿ, ಆಮೇಲೆ ಟಿಕೆಟ್ ಕೊಡ್ಲಿ ಕೊಡದಲೆ ಹೋಗ್ಲಿ, ನಾನು ತುಮಕೂರು ಕ್ಷೇತ್ರಕ್ಕೆ ಪ್ರಚಾರಕ್ಕೆ ಬರ್ತೀನಿ, ಪ್ರಚಾರ ಮಾಡ್ತೀನಿ, ಪಕ್ಷದ ಅಭ್ಯರ್ಥಿಯನ್ನ ಗೆಲ್ಲಿಸ್ಕೊಳ್ತೀನಿ, ನೀವು ಇದಕ್ಕೆ ಸಹಕಾರ ಕೊಡ್ಬೇಕು ಅಂತ ಪರೋಕ್ಷವಾಗಿ ತಮ್ಮದೇ ಆದಂತಹ ಧಾಟಿಯಲ್ಲಿ, ತಮ್ಮದೇ ಆದಂತಹ ಶೈಲಿಯಲ್ಲಿ ಪ್ರಚಾರ ಕಾರ್ಯವನ್ನು ಸೋಮಣ್ಣ ಶಿವರಾತ್ರಿಯಿಂದ ಆರಂಭಿಸಿದ್ದಾರೆ ಅಂತ ಹೇಳ್ಬೋದು.
ಓಕೆ ಗುರುಪ್ರಸಾದ್, ಇನ್ನು ವಿ ಸೋಮಣ್ಣನವ್ರಿಗೆ ಬಿಜೆಪಿ ಏನಾದ್ರೂ ಮಣೆ ಹಾಕಿ ಟಿಕೆಟ್ ಏನಾದ್ರೂ ನೀಡಿದ್ರೆ ಜಿಲ್ಲಾ ಮಟ್ಟದಲ್ಲಿ ವಿ ಸೋಮಣ್ಣನವರು ಈಸಿಯಾಗಿ ಮತಗಳನ್ನ ತಗೋಬಹುದು. ಆದ್ರೆ ಗ್ರಾಮೀಣ ಭಾಗದಲ್ಲಿ ಏನಾದ್ರೂ ಕಷ್ಟ ಆಗುತ್ತಾ ವಿ ಸೋಮಣ್ಣನವ್ರಿಗೆ?
ಒಂದು ಲೆಕ್ಕಾಚಾರ ನೋಡುವಂತದ್ದಾದ್ರೆ ಲೋಕಸಭೆ ಮತ್ತು ವಿಧಾನಸಭೆ ಚುನಾವಣೆಗಳೇನಿರುತ್ತವೆ ಎರಡು ರೀತಿಯಾದಂತಹ ಒಂದು ದಾರಿಯಲ್ಲಿ ನಡೆಯುತ್ತೆ. ವಿಧಾನಸಭೆ ಸ್ಥಳೀಯ ಅಭ್ಯರ್ಥಿ ಮೇಲೆ ಡಿಪೆಂಡ್ ಆಗುತ್ತೆ, ಲೋಕಸಭೆ ಕೂಡ ಆ ಸ್ಥಳೀಯ ಅಭ್ಯರ್ಥಿ ಅನ್ನುವಂಥ ವಿಚಾರದ ಬಗ್ಗೆನೇ ಈಗಾಗಲೇ ಜಟಾಪಟಿ ನಡೀತಾ ಇದೆ. ನೋಡಿ, ಇವಾಗ ನಮ್ಗೆ ಲೋಕಸಭೆ ವ್ಯಾಪ್ತಿಗೆ ಬರುವಂತಹದ್ದು ಸುಮಾರು ಒಂದು 7 ಕ್ಷೇತ್ರಗಳು ಮಾತ್ರ. ಸೊ ತಿಪಟೂರು, ಗುಬ್ಬಿ, ತುರುವೇಕೆರೆ, ತುಮಕೂರು ಗ್ರಾಮಾಂತರ, ತುಮಕೂರು ನಗರ, ಕೊರಟಗೆರೆ ಮತ್ತು ಮಧುಗಿರಿ, ಇಷ್ಟೇ ಕ್ಷೇತ್ರಗಳನ್ನ ಮಾತ್ರ ರೀಚ್ ಮಾಡ್ಲಿಕ್ಕೆ ಸಾಧ್ಯ. ಇಲ್ಲೆಲ್ಲ ಭಾಗಶಃ ಇರುವಂತದ್ದು ತುರುವೇಕೆರೆ ಮತ್ತು ತುಮಕೂರು ಗ್ರಾಮಾಂತರ ಹಾಗೆ ಚಿಕ್ಕನಾಯಕನಹಳ್ಳಿ, ಇಷ್ಟನ್ನ ಹೊರತುಪಡಿಸಿದ್ರೆ ತುಮಕೂರು ನಗರ, ಇನ್ನೆಲ್ಲ ಕಡೆ ಕಾಂಗ್ರೆಸ್ನ ಶಾಸಕರಿದ್ದಾರೆ, ಕಾಂಗ್ರೆಸ್ನ ರಾಜ್ಯ ಸರ್ಕಾರದಲ್ಲಿ ನೇತೃತ್ವ ಬಂದಿದ್ದಾರೆ, ಎಲ್ಲ ಶಾಸಕರ ಪ್ರಾಬಲ್ಯ ಇದ್ದೇ ಇದೆ. ಅಂದ್ರೆ ಈ ಭಾಗಗಳಲ್ಲಿ ಮತ್ತಷ್ಟು ಹೆಚ್ಚಿನ ಒಂದು ವರ್ಕೌಟ್ ಮಾಡ್ಬೇಕಾಗುತ್ತೆ. ಒಂದ್ ವೇಳೆ ಸೋಮಣ್ಣನವರಿಗೆ ಟಿಕೆಟ್ ಘೋಷಣೆ ಆದ್ರೆ ಆ ನಿಟ್ಟಲ್ಲಿ ಆ ನಾಯಕರನ್ನ ಸಂಪರ್ಕಿಸುವಂತದ್ದು, ತುಂಬಾ ಡಿಲೇ ಆಗುವುದು ಬೇಡ, ಅಕಸ್ಮಾತ್ ಟಿಕೆಟ್ ಘೋಷಣೆ ಆದ್ರೆ, ಚುನಾವಣೆಗೆ ದಿನಾಂಕ ನಿಗದಿ ಆದ್ರೆ ನಾನು ಅಲ್ಲಿಯೂ ಕೂಡ ರೀಚ್ ಮಾಡ್ಲಿಕ್ಕೆ ಆಗಿಲ್ಲ, ಒಂದಷ್ಟು ತಾಲೂಕುಗಳನ್ನ ಬಿಡಬೇಕಾಗತ್ತೆ, ಆ ತಾಲೂಕುಗಳಲ್ಲಿ ಹೋಬಳಿ ಬೂತ್ ಲೆವೆಲ್ ಕಾರ್ಯಕರ್ತರನ್ನ ಮಾತನಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಸೊ ಹಾಗಾಗಿ ಶಿವರಾತ್ರಿಯಿಂದಲೇ ಒಂದು ಉದ್ಯುಕ್ತವಾದಂತಹ ಪ್ರಚಾರ ಕಾರ್ಯವನ್ನ ಪರೋಕ್ಷವಾಗಿ ಆರಂಭ ಮಾಡಿದ್ದಾರೆ. ಈ ನಿಟ್ಟಿನಲ್ಲಿ ತಾಲೂಕು ಮಟ್ಟದಲ್ಲಿ ಅಥವಾ ಹಳ್ಳಿ ಮಟ್ಟದಲ್ಲಿ ಸೋಮಣ್ಣನವರಿಗೆ ನಿರೀಕ್ಷಿತ ಬೆಂಬಲ ಸಿಗ್ಲಿ ಅನ್ನೋ ಕಾರಣಕ್ಕೇನೆ ಇಂಥ ಒಂದು ಪ್ರಚಾರವನ್ನು ಆರಂಭ ಮಾಡಿದ್ದಾರೆ ಅಂತ ಅನ್ನಿಸ್ತಾ ಇದೆ ಕವನ.
ಓಕೆ ಗುರುಪ್ರಸಾದ್, ಇನ್ನು ವಿ ಸೋಮಣ್ಣ ಅವರು ಕೂಡ ಲಿಂಗಾಯತ ಸಮುದಾಯಕ್ಕೆ ಸೇರಿದಂತವರು. ಇನ್ನು ಲಿಂಗಾಯತ ಸಮುದಾಯದಲ್ಲಿ ಸಾಕಷ್ಟು ಒಳಪಂಗಡಗಳಿವೆ, ಅದರಲ್ಲಿ ವಿ ಸೋಮಣ್ಣನವರು ನೊಣಬ ಅವರು. ಸೊ ಹೀಗಾಗಿ ಇನ್ನೂ ಇರುವಂತಹ ಒಳಪಂಗಡಗಳಲ್ಲಿ ಯಾವ ಒಂದು ಒಳಪಂಗಡದಲ್ಲಿ ಹೆಚ್ಚು ಮತವನ್ನ ಗಳಿಸಬಹುದು?
ಖಂಡಿತ ಇದು ಜಾತಿ ಫ್ಯಾಕ್ಟರ್ಗೆ ಬರುವಂತದ್ದಾದ್ರೆ ಚುನಾವಣೆಯಲ್ಲಿ ಇದನ್ನ ಲೆಕ್ಕ ಹಾಕ್ಲೇಬೇಕಾಗುತ್ತೆ. ಬಹಳ ಒಳ್ಳೆ ಪ್ರಶ್ನೆ ಕೇಳಿದ್ರಿ ನೋಡಿ. ಮಾಧುಸ್ವಾಮಿ ಅವರು ಕೂಡ ಲಿಂಗಾಯತ ಸಮುದಾಯಕ್ಕೆ ಸೇರಿದಂತವರು, ಈ ಹಿಂದೆ ಬಿಜೆಪಿಯಲ್ಲಿ ದುಡಿದಂತವರು. ಸೋಮಣ್ಣ ಅವರು ಕೂಡ ಲಿಂಗಾಯತ ಸಮುದಾಯಕ್ಕೆ ಸೇರಿದಂತವರು, ಬಿಜೆಪಿಯಲ್ಲಿ ದುಡಿದಂತವರು. ಆದ್ರೆ ಇಲ್ಲಿ ತಿಕ್ಕಾಟ ಆಗ್ತಾ ಇರುವಂತದ್ದು ಬಿಜೆಪಿಗರ ಮಧ್ಯೆ, ಮಾಧುಸ್ವಾಮಿ ಮತ್ತೆ ಸೋಮಣ್ಣ ಮಧ್ಯೆ. ನೊಳಂಬ ಲಿಂಗಾಯತ ಯಾರಿಗೆ ಟಿಕೆಟ್ ಕೊಟ್ಟರು ಕೂಡ ವೋಟ್ ಮಾಡ್ತಾರೆ, ಆದ್ರೆ ಯಾರಿಗೆ ಹಿನ್ನಡೆ ಆಗುತ್ತೆ ಅನ್ನುವಂಥದ್ದು. ಇಲ್ಲಿ ಸೋಮಣ್ಣ ಅವರ ಒಂದು ಫಾಲೋಯರ್ಸ್ಗೆ ಕನ್ಫ್ಯೂಷನ್ ಆಗುತ್ತೆ, ನಾವು ಅವ್ರಿಗೆ ಯಾಕೆ ವೋಟ್ ಮಾಡ್ಬೇಕು ಮಾಧುಸ್ವಾಮಿಗೆ ಟಿಕೆಟ್ ಕೊಟ್ರೆ ಅಂತ. ಒಂದ್ ವೇಳೆ ಸೋಮಣ್ಣನವ್ರಿಗೆ ಟಿಕೆಟ್ ಕೊಟ್ರೆ ಮಾಧುಸ್ವಾಮಿ ಅವ್ರ ಫಾಲೋಯರ್ಸ್ಗಳು ಹಿಂದೆ ಹಾಕ್ಬೋದು, ಸೋಮಣ್ಣನವ್ರಿಗೆ ನಾವ್ಯಾಕೆ ಗೆಲ್ಲಿಸ್ಬೇಕು ಅಂತ. ಇದು ಆರಂಭ. ಅಂದ್ರೆ ಇವರಿಬ್ಬರ ಜಗಳ ಅಥವಾ ಇವರಿಬ್ಬರ ಒಂದು ನಮಗೆ ಟಿಕೆಟ್ ಕೊಡ್ಲಿಲ್ಲ, ನಮಗೆ ಟಿಕೆಟ್ ಕೊಡ್ಲಿಲ್ಲ ಅನ್ನುವಂಥದ್ದು, ಇಬ್ಬರ ಜಗಳ ಹೇಗೆ ನಾಣ್ಣುಡಿ ಇದೆ, ಗಾದೆ ಇದೆ, ಮೂರನೇ ಅವರಿಗೆ ಲಾಭ ಆಗಬಹುದು ಅನ್ನುವಂಥದ್ದು. ಬಹುತೇಕ ತುಮಕೂರಲ್ಲಿ ಆ ತರದ ಬೆಳವಣಿಗೆ ಆದ್ರೂ ಕೂಡ ಆಗ್ಬಹುದು, ಅದನ್ನ ಇಲ್ಲ ಅಂತ ಹೇಳೋ ಹಾಗೆ ಇಲ್ಲ. ಸೊ ಹಾಗಾಗಿ ಇಬ್ಬರಿಗೆಲ್ಲಿ ಯಾರಿಗೆ ಟಿಕೆಟ್ ಕೊಟ್ಟರು ಕೂಡ ಒಂದು ಕಡೆ ಮನಸ್ತಾಪ ಅಥವಾ ವೈಮನಸ್ಸು ಅಥವಾ ಅಸಮಾಧಾನ ಆಗೇ ಆಗುತ್ತೆ. ಆದ್ರೆ ಅಲ್ಟಿಮೇಟ್ಲಿ ಯಡಿಯೂರಪ್ಪ ಯಾರ ಬಗ್ಗೆ ಒಲವನ್ನ ತೋರ್ತಾರೆ ಅನ್ನೋದು ಇಲ್ಲಿ ಪ್ರಮುಖವಾಗಿ ನಿರ್ಣಾಯಕ ಪಾತ್ರವನ್ನು ವಹಿಸುತ್ತೆ. ಯಾಕೆಂದ್ರೆ ಸೋಮಣ್ಣರ ಮೇಲೆ ಯಡಿಯೂರಪ್ಪಗೆ ಇರುವಂತಹ ಅಸಮಾಧಾನ ಎಲ್ರಿಗೂ ಗೊತ್ತಿರುವಂತದ್ದು, ಅದು ಓಪನ್ ಸೀಕ್ರೆಟ್. ವಿಜಯೇಂದ್ರ ಮೇಲೆ ಇರುವಂತಹ ಮುನಿಸು ಕೂಡ ಅಷ್ಟೇ ಓಪನ್ ಸೀಕ್ರೆಟ್. ಸೊ ಹಾಗಾಗಿ ಮಾಧುಸ್ವಾಮಿ ಯಡಿಯೂರಪ್ಪರ ಜೊತೆ ಇದ್ದಾರೆ, ಯಡಿಯೂರಪ್ಪ ಮಾಧುಸ್ವಾಮಿ ಪರ ಇದ್ದಾರೆ. ಸೋಮಣ್ಣ ಮಾತ್ರ GS Basavaraju ಮತ್ತು ಹೈಕಮಾಂಡ್ ನಾಯಕರ ಜೊತೆ ನೇರವಾಗಿ ಟಚ್ ನಲ್ಲಿ ಇರುವಂತದ್ದು. ಜೊತೆಗೆ HD ದೇವೇಗೌಡರಿಗೂ ಕೂಡ ಹೋಗಿ ಸನ್ಮಾನ ಮಾಡಿದ್ದಾರೆ, ಜೊತೆಗೆ ಅವರ ಆಶೀರ್ವಾದ ಕೇಳ್ಕೊಂಡಿದ್ದಾರೆ, ಈ ಬಾರಿ ನನಗೆ ಬೆಂಬಲ ಕೊಡಿ ಅಂತ. ಅಲ್ಲಿಗೆ ಸೋಮಣ್ಣ ಒಂದಷ್ಟು ಫ್ಯಾಕ್ಟರ್ಗಳಲ್ಲಿ ತಮ್ಮ ವೋಟ್ಗಳನ್ನ ಗಟ್ಟಿ ಮಾಡ್ಕೊಳ್ತಾ ಇದ್ದಾರೆ. ಸೊ ಈ ನಿಟ್ಟಿನಲ್ಲಿ ಮುಂದಿನದು ನಿರ್ಧಾರ ಏನಾಗುತ್ತೆ ಅದು ಹೈಕಮಾಂಡ್ ನ ಟಿಕೆಟ್ ಅಭ್ಯರ್ಥಿ ಆಯ್ಕೆ ಮೇಲೆ ನಿಗದಿಪಡಿಸಿದ್ದು. ಸದ್ಯಕ್ಕೆ ಹೇಳೋದಕ್ಕೆ ಸ್ವಲ್ಪ ಕಷ್ಟ ಆಗ್ತಾ ಇದೆ. ಆದ್ರೆ ಇಬ್ರು ಕೂಡ ತಮ್ಮಲ್ಲೇ ತಮಗೆ ಆದಷ್ಟು ಪ್ರಯತ್ನವನ್ನ ಆಗುವಂತಹ ಎಲ್ಲ ದಾರಿಗಳನ್ನ ಹುಡುಕೊಳ್ತಾ ಇದ್ದಾರೆ. ಕವನ.
ಮಾಹಿತಿಗಾಗಿ.